ಅಧಿಕಾರಿಗಳು ಬಸವನ ಬಾಗೇವಾಡಿ ಇವರಿಗೆ ಗ್ರಾಮ ಪಂಚಾಯತ್ ನೌಕರರಿಂದ ಮುಷ್ಕರ. ಮೇಲ್ಕಾಣಿಕೆಯ ವಿಷಯದನ್ವಯ ರಾಜ್ಯ ಸಮಿತಿ ಕರೆಯ ಮೇರೆಗೆ ಬಸವನ ಬಾಗೇವಾಡಿ ತಾಲೂಕಿನ ಗ್ರಾಮ ಪಂಚಾಯತ್ ನೌಕರರಿಂದ ತಾಲೂಕು ಪಂಚಾಯತ್ ಕಾರ್ಯಾಲಯದಲ್ಲಿ ಮುಷ್ಕರ ಹಾಕುತ್ತಿದ್ದೇವೆ. ಕಾರಣ, ಎಲ್ಲ ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು ಈ ಕೆಳಗಿನಂತೆ ಸಮಸ್ಯೆಗಳ ಕುರಿತು: ಒಂದು, ಜ್ಯೇಷ್ಠತಾ ಭತ್ಯೆ ಕುರಿತು, ಬಾಕಿ ಉಳಿದ ಅನುಮೋದನೆ ಕುರಿತು, ಬಡ್ತಿ ನೀಡುವ ಕುರಿತು, ಬಾಕಿ ವೇತನ ಕುರಿತು ಹಾಗೂ ಸಮಿತಿಯ ಬೇಡಿಕೆಗಳ ಪಟ್ಟಿಯನ್ನು ಪತ್ರಕ್ಕೆ ಲಗತ್ತಿಸಿದ ಕಾರಣ ಗ್ರಾಮ ಪಂಚಾಯತ್ ನೌಕರ ಸದಸ್ಯರು ಆದಷ್ಟು ಶೀಘ್ರವಾಗಿ ಸ್ಪಂದಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತೇನೆ.
ನಿಮ್ದು ಇದು ಆಗ್ಯದಲ್ಲ, ಸೀನಿಯಾರಿಟಿ ಆಗ್ಯದಲ್ಲ.
ಆಗಿದೆ ಸರ್.
ಏನು ಆಬ್ಜೆಕ್ಟ್ ಇಲ್ಲ, ಆಗ್ಯದ. ತಾತ್ಕಾಲಿಕ ಹೇಳಿ ಅದನ್ನು ಫೈನಲ್ ಲಿಸ್ಟ್ ಹಾಕ್ತಾರೆ.
ಸರ್, ನಾವೆಲ್ಲ ಈಗಾಗಲೇ ಇದು ಮಾಡೇವಿ ಸರ್, ಮಾಡಿ ಇದು ಮಾಡಿ ಕೊಟ್ಟೇವೆ ಸರ್.
ಹಾಂ ಸರಿ.
ಈಗ ಕೆಲವೊಬ್ಬರು ಇನ್ನೂ ವಾಟರ್ಮ್ಯಾನ್ಗಳದ್ದು ಇದು ಆಗಿಲ್ಲ ಸರ್.
ನೀವು ವಾಟರ್ ಮನ್ಗಳದ್ದು ನಿಮ್ದು ಸೀನಿಯಾರಿಟಿ ಅಲ್ಲೇ ಗ್ರಾಮ ಪಂಚಾಯತಿ ಮಟ್ಟದಾಗ ಆಗುತ್ತೆ, ಅವರೇ ಮಾಡ್ತಾರೆ.
ಹ್ಞೂ, ಅಲ್ರಿ ಸರ್, ಅವರು ಅನುಮೋದನೆ ಇನ್ನೂ ಕೆಲವೊಬ್ಬರು ಅನುಮೋದನೆ ಆಗಿಲ್ಲ
ಬಟ್ ಅವ್ರಿಗೆ ಒಂದು ಡೈರೆಕ್ಷನ್ ಕೊಡ್ತೀವಿ ನಾವು.
ಇನ್ನೂ ಅನುಮೋದನೆ ಇದೆ ಸರ್.
ಸರ್.
ಅನುಮೋದನೆ ಬಾಕಿ ಸರ್.
ಬಾಕಿ ಅನುಮೋದನೆ.
ಕಂಪ್ಯೂಟರ್ ಆಪ್ರೇಟ್ರು ಅನುಮೋದನೆ ಇದಾವೆ ರೀ, ವಾಟರ್ ಮ್ಯಾನ್ಗಳು ಅನುಮೋದನೆ ಇದಾವೆ ರೀ.
ಹ್ಞೂ ಹ್ಞೂ
2017 ಪೂರ್ವದಲ್ಲಿ
ನೋಡ್ರಿ.
ನಮ್ಮದು ಬಡ್ತಿ ಕೊಟ್ಟಾರ ಸರ್, ठराव ಬರ್ದಾರ ಸರ್.
ಕೆಲಸ ಮಾಡ್ತಾರೆ. ಹಾಂ.
ಮತ್ತು ಇದು ವಾಟರ್ ಮನ್ ಪೇಮೆಂಟ್ ಅಂತ ಯಾಕಪ್ಪ
ಸರಿ, ಆಯ್ತು. ಏನೇನು ಅದಾವ ನೋಡ್ರಿ.
ಮತ್ತೆ ಒಂದು ವರ್ಷ 1.5 ವರ್ಷ ಆತು ಮಾಡಕತ್ತ ಸರ್.
ಮ್ಯಾಗ ಕಳಿಸೋದು ಮ್ಯಾಗ ಕಳಿಸ್ತೀನಿ. ಇಲ್ಲೇ ನಮ್ಮ ಹಂತದಾಗ ಇದ್ದಿದ್ದು ನಮ್ಮ PDOಗಳಿಗೆ ಮತ್ತು ಅಧ್ಯಕ್ಷರುಗಳಿಗೆ ನಾನು ಬರಿತೀನಿ.
ಹ್ಞೂ
ಮತ್ತು ಒಂದು 22 ವರ್ಷ ಆತು ಸರ್ ಮಾಡಕತ್ತ.
ನಿಮ್ಮ ಮನವಿ ಬರೆದು ನೋಡಿ ನಾನು ಫಾಲೋ ಅಪ್ ಮಾಡ್ತೀನಿ.
ಹ್ಞೂ
ಅಲ್ಲಿಂದ ಮೇಲೆ ಫಾಲೋ ಅಪ್ ಮಾಡಿ ಮಾಡೋಣ.
ಹ್ಞೂ ಸರ್, ಇನ್ನೂ ಕೆಲವೊಬ್ಬರು ಬಾಕಿ ವೇತನ ಅದು ಅದ ಸರ್.
ಹ್ಞೂ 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 ಸುಮಾರು ಒಂದು ವರ್ಷದ ಬಾಕಿ ನಿಮಗೆಲ್ಲ ಪೇಮೆಂಟ್ ಮಾಡಿಸಿದ್ದೀವಿ ನಾವು.
ಹ್ಞೂ ಸರ್,
ನೀವು ಚೆನ್ನಾಗಿ ವಸೂಲಿ ಮಾಡಿದ್ರಿ, ನಿಮ್ಮದು ಬಾಕಿ ನಾವೆಲ್ಲ ಪೇಮೆಂಟ್ ಮಾಡ್ಸೋಕೆ ಇದು ಮಾಡೀನಿ.
ಹ್ಞೂ
ನನ್ನ ಗಮನಕ್ಕೆ ಯಾರ್ಯಾರು ತಂದರು ಆ ಟೈಮ್ದಾಗ ಅವರಿಗೂ ಕೂಡ ನಾನು ಸಂಬಂಧಪಟ್ಟ PDOರಿಗೆ ಅಧ್ಯಕ್ಷರಿಗೆ ಮಾತಾಡಿ ಪೇಮೆಂಟ್ ಮಾಡಿಸೋ ವ್ಯವಸ್ಥೆನೂ ಮಾಡಿದ್ದೆ ನಾನು.
ಹ್ಞೂ ಹ್ಞೂ
ಸೊ ಅದಕ್ಕೆ ಈ ವರ್ಷನೂ ಕೂಡ ಚೆನ್ನಾಗಿ ವಸೂಲಿ ಮಾಡಿರಿ.
ಹ್ಞೂ
ನೀವು ನನ್ನ ಗಮನಕ್ಕೆ ತಂಬರ್ರಿ ಯಾವ ಪಂಚಾಯತಿ ಎಷ್ಟೆಷ್ಟು ವಸೂಲಿ ಆಗಿದೆ ಮತ್ತು ಎಷ್ಟೆಷ್ಟು ನಿಮ್ಮದು ಬಾಕಿ ಇದೆ ವೇತನ ಅಂತ. ಹಂಗೆ ಗಮನಕ್ಕೆ ತಂದಾಗ ನಾನು ಅವ್ರಿಗೆ ಮುತುವರ್ಜಿ ವಹಿಸಿ ಪೇಮೆಂಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ.
ಒಂದು ಮನವಿ ಕೊಡಕ್ಕೆ ತೆಗೀರಿ, ಮನವಿ ಕೊಡಕ್ಕೆ ಒಂದು ಮನವಿ ಕೊಡಕ್ಕೆ
ಭಾಳಷ್ಟು ಪಂಚಾಯತಿ ಒಳಗೆ
ಆಗಿದೆ
ತೆಗೀರಿ.
ಆಗ್ಯದ, ಇನ್ನೊಂದು 2-3 ಪಂಚಾಯತಿ ಒಳಗೆ ಏನೋ ಸ್ವಲ್ಪ ಉಳ್ದೈತಿ.
ಇದಾವೆ ಸರ. ಕೆಲವೊಬ್ರು ಅವ್ರಿಗೆ ಇದು ಆಗಿಲ್ಲ ಸರ್. ಹಿಂಗಾಗಿ ಅವ್ರು ಕೇಳಾರ್ಕು ಇದಾವೆ ಸರ್. ಒಂದು ಸಮಸ್ಯೆ ಸಂಬಂಧ ಇದಾಗಿದೆ.
ಸರಿ ಸರಿ.
53 ಪಂಚಾಯತಿಗೆ ಒಂದು ಇದು ಭಾಳ ಬರ್ತದೆ ಸರ್.
ಹೌದು, ಅದು ಸ್ವಲ್ಪ ಇಲ್ಲ, ಅದು ಏನಾಗಿದೆ ಗೊತ್ತಾ, ನಮ್ಮದು ಜಾಸ್ತಿ ವಸೂಲಿ ಆಗ್ಯದಲ್ಲ,
ಬ್ಯಾಂಕ್ನವ್ರು ಒಂದು ಭಾಳ ಬಂದಿದೆ.
ಹ್ಞೂ.
ಅದಕ್ಕೋಸ್ಕರ ಅದು ಸ್ವಲ್ಪ ಕೆಲವೊಂದು ಪಂಚಾಯತಿಗೆ ಆಗ್ಯದ, ಎಲ್ಲ ಪಂಚಾಯತಿಗೆ ಆಗ್ಯದ. ಅಲ್ಲಲ್ಲಿ ಏನಾಗ್ಯದ, ನಮ್ಮದು 40% ಇದು ಏನದಲ್ಲ, ಅದು ನಮ್ಮ ಸಿಬ್ಬಂದಿಗಳಿಗೆ ಕೊಡ್ಬೇಕು.
ಯಾರು ಫೋನ್ ಹಚ್ಚಿದ್ರೆ ಎತ್ತು. ಇವ ನೀನು ಫೋನ್ ಹಚ್ಚಿದ್ರೆ ರಿಸೀವ್ ಮಾಡು.
ಅಲ್ಲಿ ಅದು ವಸೂಲಿ ಆಗ್ಯದಲ್ಲ ಅಂತೇಳಿ ಪ್ರಾಬ್ಲಮ್ ಆಗ್ಯದ. ನೋಡೋಣ ಅದ್ರ ಬಗ್ಗೆ.
ಏನ?
ಸರ್.